ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ವಿಮಾನದ ಪ್ರಯಾಣ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ಯಾಕೆಂದ್ರೆ ಪ್ಲೇನ್ ಜರ್ನಿ ತುಂಬಾ ಸ್ಮೂತ್ ಆಗಿರೋದ್ರಿಂದ ಶರೀರಕ್ಕೆ ವಿಶ್ರಾಂತಿ ಕೂಡ ಸಿಗುತ್ತೆ. ಅದಕ್ಕಾಗಿಯೇ ಬಹಳಷ್ಟು ಜನ ದೂರದ ಪ್ರಯಾಣಕ್ಕಾಗಿ ವಿಮಾನಗಳನ್ನೇ ಬಳಸ್ತಾ ಇರ್ತಾರೆ. ವಿಮಾನದ ಪ್ರಯಾಣಕ್ಕೆ ಟ್ರಾಫಿಕ್ ಗಳಂತಹ ಸಮಸ್ಯೆಗಳು ಇರಲ್ಲ. ಅದಕ್ಕಾಗಿಯೇ ಕಡಿಮೆ ಸಮಯದಲ್ಲಿ ಜಾಸ್ತಿ ದೂರದವರೆಗೆ ಪ್ರಯಾಣಿಸಬಹುದು. ಆದ್ರೆ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ ವಿಮಾನಗಳು ಸಾಧಾರಣ ವಿಮಾನಗಳಿಗಿಂತ ತುಂಬಾ ಭಿನ್ನವಾಗಿರುತ್ತವೆ. ಇವು ತುಂಬಾ ಪ್ರತ್ಯೇಕವಾದ ವಿಮಾನಗಳು ಕೂಡ ಹೌದು. ಅವು ಸೈಜ್ ನಲ್ಲಿ ತುಂಬಾ ದೊಡ್ಡದಾಗಿರುತ್ತವೆ. ಆದ್ರೆ ಇವತ್ತು ನಾನು ಹೇಳುವ ವಿಮಾನಗಳು ಎಷ್ಟು ದೊಡ್ಡದಾಗಿರುತ್ತವೆ ಅಂದ್ರೆ ಇವುಗಳಲ್ಲಿ ಕೆಲವು ಸಾವಿರಾರು ಜನ ವಾಸವಿರಬಹುದು. ಆದ್ರೆ ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ಈ ವಿಮಾನಗಳನ್ನ ಸಾಧಾರಣ ವಿಮಾನಗಳಿಗಿಂತ ಯಾಕೆ ಇಷ್ಟೊಂದು ದೊಡ್ಡದಾಗಿ ತಯಾರಿಸಲಾಗಿದೆ? ಇವುಗಳ ಹೆಸರುಗಳೇನು? ಯಾವ ಕಾರಣಕ್ಕಾಗಿ ಇಷ್ಟು ದೊಡ್ಡ ವಿಮಾನಗಳನ್ನ ತಯಾರಿಸಿದ್ದಾರೆ? ಅದೇ ರೀತಿ ಇವು ಎಷ್ಟು ದೂರದವರೆಗೆ ಪ್ರಯಾಣಿಸಬಲ್ಲವು? ಇಂತಹ ಬಹಳಷ್ಟು ವಿಷಯಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video. Number 1, Airbus Beluga XL. ಇದು ಈ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ವಿಮಾನ. ಈ ವಿಮಾನದಲ್ಲಿ ಬಹಳಷ್ಟು ಪ್ರತ್ಯೇಕತೆಗಳಿವೆ. ಈ ಏರ್ಬಸ್ ಡಿಸೈನ್ ತುಂಬಾ ಅದ್ಭುತವಾಗಿರುತ್ತೆ. ಅದೇ ರೀತಿ ಇದರ ತೂಕ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಈ ವಿಮಾನ ಗಾಳಿಯಲ್ಲಿ ಹಾರಿದಾಗ ನೋಡೋಕೆ ಒಂದು ದೊಡ್ಡ ತಿಮಿಂಗಲ ಗಾಳಿಯಲ್ಲಿ ಹಾರ್ತಾ ಇರುವ ಹಾಗೆ ಕಾಣಿಸುತ್ತೆ. ಯಾಕೆಂದ್ರೆ ಇದರ ಡಿಸೈನ್ ಕೂಡ ತಿಮಿಂಗಲ ರೀತಿಯಲ್ಲೇ ಇರುತ್ತೆ. ಒಂದು ವೇಳೆ ನೀವು ಈ ವಿಮಾನದ ಪಕ್ಕದಲ್ಲಿ ನಿಂತ್ರೆ ಇಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಇದು ಸರಿಸುಮಾರು 47,000 ಕೆಜಿಗಳಷ್ಟು ತೂಕವನ್ನ ಹೊತ್ಕೊಂಡು ಗಾಳಿಯಲ್ಲಿ ಪ್ರಯಾಣವನ್ನ ಮಾಡಬಲ್ಲದು. ಇದರ ರೆಕ್ಕೆಗಳು ಕೂಡ ತುಂಬಾ ವಿಶಾಲವಾಗಿರುತ್ತವೆ. ಈ ರೆಕ್ಕೆಗಳು ಸರಿಸುಮಾರು 147 ಅಡಿಗಳಷ್ಟು ಉದ್ದದವರೆಗೆ ಇರುತ್ತವೆ. ಅಂಡ್ ಈ ವಿಮಾನದ ಎತ್ತರದ ವಿಷಯಕ್ಕೆ ಬಂದ್ರೆ ಇದು 57.2 ಅಡಿಗಳವರೆಗೆ ಇರುತ್ತೆ. ಈ ವಿಮಾನ ಸರಿಸುಮಾರು 27,000 ಅಡಿಗಳಷ್ಟು ಎತ್ತರಕ್ಕೆ ಹಾರಬಲ್ಲದು. ಪ್ರಯಾಣಿಕರನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕರೆದುಕೊಂಡು ಹೋಗೋಕೆ ಈ ವಿಮಾನವನ್ನ ತಯಾರಿಸಿಲ್ಲ. ದೊಡ್ಡ ದೊಡ್ಡ ಗೂಡ್ಸ್ ಗಳನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕೊಂಡೊಯ್ಯಲು ಮಾತ್ರವೇ ಈ ವಿಮಾನವನ್ನ ತಯಾರಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದನ್ನ ಬಹಳಷ್ಟು ಫೀಲ್ಡ್ಸ್ ಗಳಲ್ಲೂ ಕೂಡ ಬಳಸಲಾಗುತ್ತೆ. ಲೈಕ್ ಏರೋಸ್ಪೇಸ್ ಟ್ರಾನ್ಸ್ಪೋರ್ಟ್, ಮಿಲಿಟರಿ, ನೇವಿಗಳಂತಹ ಬಹಳಷ್ಟು ಫೀಲ್ಡ್ಸ್ ಗಳಲ್ಲಿ ಈ ವಿಮಾನಗಳನ್ನ ಬಳಸ್ತಾ ಇರ್ತಾರೆ. ಈ ವಿಮಾನದಲ್ಲಿ 40 ಟನ್ನುಗಳಷ್ಟು ಗೂಡ್ಸ್ ಗಳನ್ನ ಲೋಡ್ ಮಾಡಿದ್ರೆ ಸರಿಸುಮಾರು 2700 ಕಿಲೋಮೀಟರ್ಗಳಷ್ಟು ದೂರದವರೆಗೆ ಪ್ರಯಾಣಿಸಬಲ್ಲದು. ಅದೇ ಇದರಲ್ಲಿ 26 ಟನ್ನುಗಳಷ್ಟು ಗೂಡ್ಸ್ ಗಳನ್ನ ಲೋಡ್ ಮಾಡಿದ್ರೆ ಸರಿಸುಮಾರು 4000 ಕಿಲೋಮೀಟರ್ಗಳಷ್ಟು ದೂರದವರೆಗೆ ಪ್ರಯಾಣಿಸಬಲ್ಲದು. ಈ ಏರ್ಬಸ್ ಬೆಲುಗಾ ಎಕ್ಸೆಲ್ ನ ಫ್ಯೂಯಲ್ ಕೆಪಾಸಿಟಿ 6303 US ಗ್ಯಾಲನ್ಗಳು. ಈ ವಿಮಾನವನ್ನ 2009ರಲ್ಲಿ ತಯಾರಿಸಲಾಗಿದೆ. ಆದ್ರೆ ಸೇಫ್ಟಿ ವಿಷಯದಲ್ಲಿ ಯಾವುದೇ ಅಪಘಾತ ಉಂಟಾಗಬಾರದು ಎಂದು ಇದನ್ನ 200ಕ್ಕೂ ಅಧಿಕ ಬಾರಿ ಟೆಸ್ಟ್ ಮಾಡಿದ್ದಾರೆ. ಅದಕ್ಕಾಗಿಯೇ ಈ ಏರ್ಬಸ್ ಬೆಲುಗಾ ಎಕ್ಸೆಲ್ ಅನ್ನ 2020ರಲ್ಲಿ ಲಾಂಚ್ ಮಾಡಿದ್ದಾರೆ. ಆಗಿನಿಂದ ಇಂದಿನವರೆಗೆ ಇದನ್ನ ಬಳಸ್ತಾನೆ ಇದ್ದಾರೆ.
Number 2, Antonov 225 mriya. ಈ ಕಾರ್ಗೋ ವಿಮಾನವನ್ನ ಪ್ರಪಂಚದಲ್ಲೇ ಅತ್ಯಂತ ಭಾರವಾದ ವಿಮಾನವೆಂದು ಹೇಳಲಾಗುತ್ತೆ. 1980ರಲ್ಲಿ ಉಕ್ರೇನ್ ಇದನ್ನ ತಯಾರಿಸಿದೆ. ಆಗ ಈ ವಿಮಾನಕ್ಕೆ ಮ್ರಿಯಾ ಎಂಬ ಹೆಸರನ್ನ ಇಡ್ತಾರೆ. ಇದರ ಅರ್ಥ ಉಕ್ರೇನ್ ಭಾಷೆಯಲ್ಲಿ ಡ್ರೀಮ್ ಅಂದ್ರೆ ಕನಸು ಎಂದರ್ಥ. ಈ ವಿಮಾನ ಸರಿಸುಮಾರು 290 ಅಡಿಗಳವರೆಗೆ ಉದ್ದವಿರುತ್ತೆ. ಇದನ್ನ ತಯಾರಿಸಿದ ನಂತರ ಬಹಳಷ್ಟು ಬಾರಿ ಇದನ್ನ ಟೆಸ್ಟ್ ಮಾಡ್ತಾರೆ. ನಂತರ 1985ರಲ್ಲಿ ಇದನ್ನ ಬಳಕೆಗೆ ತರ್ತಾರೆ. 1988ರಲ್ಲಿ ಮೊಟ್ಟ ಮೊದಲ ಬಾರಿ ಇದು ಗಾಳಿಯಲ್ಲಿ ಹಾರುತ್ತೆ. ಇದು ಕೂಡ ಒಂದು ಕಾರ್ಗೋ ಪ್ಲೇನ್. ಇದರಲ್ಲೂ ಕೂಡ ಗೂಡ್ಸ್ ಗಳನ್ನ ಲೋಡ್ ಮಾಡಿ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಮಾಡ್ತಾ ಇರ್ತಾರೆ. ಕೋವಿಡ್ ಪ್ಯಾಂಡಮಿಕ್ ಸಮಯದಲ್ಲಿ ಈ ವಿಮಾನ ಪ್ರಜೆಗಳಿಗೆ ಬಹಳಷ್ಟು ಉಪಯೋಗವಾಗಿದೆ. ಆ ಸಮಯದಲ್ಲಿ ಇದರ ಒಳಗಡೆ ಮೆಡಿಸಿನ್ಸ್ ಗಳನ್ನ ಲೋಡ್ ಮಾಡಿ ಸಪ್ಲೈ ಮಾಡಿದ್ದಾರೆ. ಕೋವಿಡ್ ನಂತಹ ಆಪತ್ತಿನ ಕಾಲದಲ್ಲಿ ಈ ವಿಮಾನ ಬಹಳಷ್ಟು ಉಪಯೋಗವಾಗಿದೆ ಅಂತಾನೆ ಹೇಳ್ಬೋದು. ಒಂದೇ ಸಲ ಹೆಚ್ಚು ಸಾಮಾನುಗಳನ್ನ ತುಂಬಿಸಿ ದುರ್ಘಟನೆ ನಡೆದ ಪ್ರದೇಶಕ್ಕೆ ಈ ವಿಮಾನದ ಮೂಲಕ ಕಳಿಸ್ತಾ ಇದ್ರು. ಇಲ್ಲಿ ಅಚ್ಚರಿಪಡಿಸುವ ಇನ್ನೊಂದು ವಿಷಯ ಏನು ಅಂದ್ರೆ, ಈ Antonov 225 mriya ವಿಮಾನ ಈ ಪ್ರಪಂಚದಲ್ಲಿ ಕೇವಲ ಇದೊಂದೇ ಇದೆ. ಇದರ ತೂಕ ಸರಿಸುಮಾರು 710 ಟನ್ನುಗಳವರೆಗೆ ಇರುತ್ತೆ. Number 3, Airbus A340-300. ಈ ವಿಮಾನವೂ ಕೂಡ ಆಕಾರದಲ್ಲಿ ತುಂಬಾ ದೊಡ್ಡದಾಗಿರುತ್ತೆ. 1993ರಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ. ಈ ವಿಮಾನ ಸರಿಸುಮಾರು 1,30,000 ಕೆಜಿಗಳಷ್ಟು ಭಾರವಿರುತ್ತೆ. ಇಷ್ಟೊಂದು ಭಾರವಿದ್ರೂ ಕೂಡ ಜಾಸ್ತಿ ಮೊತ್ತದ ಪ್ಯಾಸೆಂಜರ್ಸ್ ಗಳನ್ನ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕೊಂಡೊಯ್ಯಬಲ್ಲದು. ಇದರಲ್ಲಿ ಸರಿಸುಮಾರು 292 ಜನ ಪ್ಯಾಸೆಂಜರ್ಗಳು ಟ್ರಾವೆಲ್ ಮಾಡಬಹುದು. ಎಕನಾಮಿಕ್ ಕ್ಲಾಸ್ ನಲ್ಲಿ 267 ಜನ ಪ್ಯಾಸೆಂಜರ್ಗಳು ಮತ್ತು ಫಸ್ಟ್ ಕ್ಲಾಸ್ ನಲ್ಲಿ 28 ಜನ ಪ್ಯಾಸೆಂಜರ್ಗಳು ಕುಳಿತುಕೊಳ್ಳುವ ಅವಕಾಶವಿರುತ್ತೆ. ಈ ವಿಮಾನ ಸರಿಸುಮಾರು 209 ಅಡಿಗಳಷ್ಟು ಉದ್ದವಿರುತ್ತೆ. ಇದರ ರೆಕ್ಕೆಗಳು ಕೂಡ 198 ಅಡಿಗಳಷ್ಟು ಅಗಲವಿರುತ್ತವೆ. ಉಳಿದ ವಿಮಾನಗಳ ಜೊತೆ ಕಂಪೇರ್ ಮಾಡಿ ನೋಡಿದ್ರೆ ಇದರಲ್ಲಿ ಬಹಳಷ್ಟು ಪ್ರತ್ಯೇಕತೆಗಳಿವೆ. ಇದು ಗಂಟೆಗೆ 568 ಕಿಲೋಮೀಟರ್ಗಳಷ್ಟು ದೂರದವರೆಗೆ ಪ್ರಯಾಣಿಸಬಲ್ಲದು. ಈ ವಿಮಾನದಲ್ಲಿ ಸೆಕ್ಯೂರಿಟಿಯ ಜೊತೆಗೆ ಪ್ರಯಾಣಿಕರಿಗೆ ಬೇಕಾದ ಎಲ್ಲಾ ಸೌಲಭ್ಯಗಳು ಕೂಡ ಇರುತ್ತವೆ. ಇದರಲ್ಲಿ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಪ್ಯಾಸೆಂಜರ್ಗಳು ಯಾವುದೇ ರೀತಿಯ ತೊಂದರೆ ಇಲ್ಲದೆ ಈ ವಿಮಾನದಲ್ಲಿ ಜರ್ನಿ ಮಾಡಬಹುದು. ಅದೇ ರೀತಿ ಸೇಫ್ ಆಗಿ ತಮ್ಮ ಗಮ್ಯಸ್ಥಾನವನ್ನು ಕೂಡ ತಲುಪಬಹುದು. Number 4, Boeing 747 Dreamlifter. ಈ ವಿಶಾಲವಾದ ವಿಮಾನವನ್ನ 2000 ವರ್ಷದಲ್ಲಿ ಬೋಯಿಂಗ್ ಕಂಪನಿ ತಯಾರಿಸಿದೆ. ಈ ವಿಮಾನ ಎಷ್ಟು ದೊಡ್ಡದಾಗಿರುತ್ತೆ ಅಂದ್ರೆ ಇದರಲ್ಲಿ 2ರಿಂದ 3 ಸಾಧಾರಣ ವಿಮಾನಗಳನ್ನ ಆರಾಮಾಗಿ ಇಡಬಹುದು. ಈ ವಿಮಾನವನ್ನು ಕೂಡ ದೊಡ್ಡ ದೊಡ್ಡ ಗೂಡ್ಸ್ ಗಳನ್ನ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಗಳಿಗಾಗಿ ತಯಾರಿಸಲಾಗಿದೆ. ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಕಾರ್ಗೋ ಲೋಡರ್ ಪ್ಲೇನ್. ಈ ವಿಮಾನ ಸರಿಸುಮಾರು 13,450 ಕಿಲೋಮೀಟರ್ಗಳಷ್ಟು ವೇಗದಿಂದ ಪ್ರಯಾಣಿಸಬಲ್ಲದು. ಈ ವೇಗವೇ ಈ ವಿಮಾನಕ್ಕೆ ಒಳ್ಳೆ ಹೆಸರನ್ನು ಕೂಡ ತಂದುಕೊಟ್ಟಿದೆ. Number 5, Aerospace Lines Super Guppy. ಈ ವಿಮಾನ ತುಂಬಾ ಅಂದ್ರೆ ತುಂಬಾ ವಿಶಾಲವಾಗಿರುತ್ತೆ. ಇದರ ಆಕಾರವನ್ನ ನೋಡಿದ್ರೆ ಇದು ಎಷ್ಟು ತೂಕವನ್ನ ಎತ್ತಬಲ್ಲದು ಎಂಬುದು ನಿಮಗೆ ಅರ್ಥವಾಗುತ್ತೆ. ಈ ವಿಮಾನವನ್ನ ಪ್ಯಾಸೆಂಜರ್ಸ್ ಟ್ರಾವೆಲಿಂಗ್ ಗೋಸ್ಕರ ಬಳಸಲಾಗುತ್ತೆ. ಯಾಕೆಂದ್ರೆ ಇದೊಂದು ಕಾರ್ಗೋ ಪ್ಲೇನ್. ಇದರಲ್ಲಿ ಭಾರಿ ಸಾಮಾನುಗಳನ್ನ ಲೋಡ್ ಮಾಡಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ತಗೊಂಡು ಹೋಗ್ತಾರೆ. ನಾಸಾ ಕೂಡ ರಾಕೆಟ್ ಟ್ರಾನ್ಸ್ಪೋರ್ಟೇಷನ್ಗೋಸ್ಕರ ಇದೇ ವಿಮಾನವನ್ನ ಬಳಸ್ತಾ ಇದೆ. ಯಾಕೆಂದ್ರೆ ದೊಡ್ಡ ದೊಡ್ಡ ರಾಕೆಟ್ಗಳನ್ನ ಬೇರೆ ವಿಮಾನದಲ್ಲಿ ಕಳಿಸುವುದು ತುಂಬಾ ಅಪಾಯಕರವಾಗಬಹುದು. ಕೇವಲ ನಾಸಾದವರು ಮಾತ್ರವೇ ಈ ವಿಮಾನವನ್ನ ಬಳಸ್ತಾರೆ. ಬೇರೆ ಯಾವ ಇತರ ಕಂಪನಿ ಕೂಡ ಈ ವಿಮಾನವನ್ನ ಬಳಸೋಕೆ ಪರ್ಮಿಷನ್ ಇಲ್ಲ. ಈ ವಿಮಾನವನ್ನ ತಯಾರಿಸೋಕೆ $203 ಮಿಲಿಯನ್ ಗಳನ್ನ ಖರ್ಚು ಮಾಡಿದ್ದಾರೆ. 1965ರಲ್ಲೇ ಇದನ್ನ ತಯಾರಿಸಿದ್ದಾರೆ. ಆದ್ರೆ ಈಗ ಈ ವಿಮಾನದ ಬೆಲೆ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಗಿದೆ.
ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲನ್ನು ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್, ಮರಿಬೇಡಿ.
Number 6, Airbus A340-500. ಈ ವಿಮಾನವನ್ನ 2006ರಲ್ಲಿ ಲಾಂಚ್ ಮಾಡಿದ್ದಾರೆ. ಇದು ಕೂಡ ಸೈಜ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ದೊಡ್ಡದು. ಇದರ ಸಿಂಗಲ್ ಕ್ಲಾಸ್ ನಲ್ಲಿ 203 ಜನ ಪ್ಯಾಸೆಂಜರ್ಗಳು ಕುಳಿತುಕೋಬಹುದು. ಡಬಲ್ ಕ್ಲಾಸ್ ನಲ್ಲಿ 331 ಜನ ಪ್ಯಾಸೆಂಜರ್ಗಳು ಕುಳಿತುಕೊಂಡು ಪ್ರಯಾಣಿಸಬಹುದು. ಈ ವಿಮಾನ ದೊಡ್ಡದಷ್ಟೇ ಅಲ್ಲ, ತುಂಬಾ ಉದ್ದವಾದ ವಿಮಾನವೂ ಕೂಡ ಹೌದು. ಇದರ ಉದ್ದ ಸರಿಸುಮಾರು 223 ಅಡಿಗಳಿರುತ್ತೆ. ಅಷ್ಟೇ ಅಲ್ಲದೆ ಈ ವಿಮಾನ ಕೆಲವು ಸಾವಿರಾರು ಕಿಲೋಮೀಟರ್ಗಳಷ್ಟು ದೂರದವರೆಗೆ ತುಂಬಾ ಸಲೀಸಾಗಿ ಪ್ರಯಾಣಿಸಬಲ್ಲದು. ಬೇರೆ ವಿಮಾನಗಳ ಜೊತೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಒಳ್ಳೆ ಫೀಚರ್ಸ್ ಇಲ್ಲದೆ ಇದ್ರೂ ಕೂಡ ಪ್ರಜೆಗಳು ಇದನ್ನ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಒಳ್ಳೆ ಸರ್ವಿಸ್ ಮತ್ತು ಕಂಫರ್ಟ್. ಯಾರಾದ್ರೂ ಇದರಲ್ಲಿ ಪ್ರಯಾಣ ಮಾಡಿದ್ರೆ ಅದರ ಬೆಸ್ಟ್ ಸರ್ವಿಸ್ ನಿಂದ ಅವರನ್ನ ತನ್ನ ಕಡೆ ಸೆಳೆದುಕೊಳ್ಳುತ್ತೆ. ಅದಕ್ಕಾಗಿಯೇ ಬಹಳಷ್ಟು ಜನ ಈ ವಿಮಾನದಲ್ಲಿ ಪ್ರಯಾಣಿಸಬೇಕು ಅಂತ ಅಂದುಕೊಳ್ತಾರೆ. Number 7, Boeing 52 Stratofortress. ಈ ವಿಮಾನವನ್ನ 1950ರಿಂದ ಅಮೆರಿಕನ್ ಏರ್ಫೋರ್ಸ್ B-52 ಎಂಬ ಕಂಪನಿ ಬಳಸ್ತಾ ಇದೆ. ಇದೊಂದು ಬಾಂಬರ್ ವಿಮಾನ. ಇದರ ವೇಗ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಇರುತ್ತೆ. ಅದೇ ರೀತಿ ಈ ವಿಮಾನ 14,080 ಕಿಲೋಮೀಟರ್ಗಳವರೆಗೆ ಪ್ರಯಾಣವನ್ನ ಮಾಡಬಲ್ಲದು. ಇದರ ಅರ್ಥ ಒಂದು ವೇಳೆ ಭವಿಷ್ಯತ್ತಿನಲ್ಲಿ ಯುದ್ಧ ಬಂದ್ರೆ ಈ ವಿಮಾನದ ಮೂಲಕ ಅಮೆರಿಕ ಪ್ರಪಂಚದಲ್ಲಿ ಯಾವ ಮೂಲೆಗೆ ಬೇಕಾದರೂ ಸೇರಿಕೊಳ್ಳಬಲ್ಲದು. ಇದು ಈ ಪ್ರಪಂಚದಲ್ಲಿ ಎಲ್ಲಿಗೆ ಬೇಕಾದರೂ ಕೂಡ ಹೋಗಿ ಬಾಂಬುಗಳನ್ನ ಹಾಕಬಲ್ಲದು. ಈ ಬಾಂಬರ್ ವಿಮಾನದ ಮೂಲಕ ನ್ಯೂಕ್ಲಿಯರ್ ಬಾಂಬುಗಳನ್ನು ಕೂಡ ಹಾಕಬಹುದು. ಇದು ಗಾತ್ರದಲ್ಲಿ ದೊಡ್ಡದಾಗಿರೋದ್ರಿಂದ 3200 ಕೆಜಿಗಳಷ್ಟು ತೂಕವಿರುವ ಆಯುಧಗಳನ್ನು ಕೂಡ ಎತ್ಕೊಂಡು ಹೋಗಬಲ್ಲದು. ಈ ವಿಮಾನದಲ್ಲಿ ಜಾಸ್ತಿ ಜನ ಕುಳಿತುಕೊಳ್ಳೋಕೆ ಆಗಲ್ಲ. ಕೇವಲ 5 ಜನರು ಮಾತ್ರವೇ ಕುಳಿತುಕೊಂಡು ಎಲ್ಲಿಗೆ ಬೇಕಾದರೂ ಟ್ರಾವೆಲ್ ಮಾಡಬಹುದು. ಈ ವಿಮಾನ 5000 ಅಡಿಗಳಷ್ಟು ಎತ್ತರದವರೆಗೆ ಹಾರಬಲ್ಲದು. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ಎಲ್ಲಾ ವಿಮಾನಗಳಲ್ಲಿ ನಿಮಗೆ ಯಾವುದು ಆಶ್ಚರ್ಯವನ್ನ ಉಂಟು ಮಾಡಿತು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಹೋದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಈ ಇನ್ಫಾರ್ಮೇಶನ್ ನಿಮಗೆ ವರ್ತ್ ಅನ್ಸಿದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ love you so much guys.